I P L twenty twenty six ಅಲ್ಲಿ ಇಂಜುರಿ ಅಪ್ಡೇಟು, ರೀಪ್ಲೇಸ್ಮೆಂಟ್ಸ್ ಅಪ್ಡೇಟು ಮತ್ತು ಆರ್ ಸಿ ಬಿ ಟೀಮ್ ಬಗ್ಗೆ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋ ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಯಾರಾಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ನ ಪ್ರತಿಯೊಂದು ಅಪ್ಡೇಟ್ಸ್ ನ ಕೊಡ್ತಾ ಇರ್ತೀನಿ. ಫಸ್ಟ್ ಅಪ್ಡೇಟ್, ಪಂಜಾಬ್ ಕಿಂಗ್ಸ್ ಟೀಮ್ ಇಂದ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ, ಪಂಜಾಬ್ ಕಿಂಗ್ಸ್ ಅಲ್ಲಿ ರಾಪೇಸ್ ಇರುವಂತಹ ಬೌಲರ್ ಲೋಕಿ ಫರ್ಗ್ಯೂಸನ್ ಅವರಿಗೆ ಇಂಜುರಿ ಆಗಿದೆ. ರಿಪೋರ್ಟ್ಸ್ ನ ಪ್ರಕಾರ ನೆಕ್ಸ್ಟ್ ಬರುವಂತಹ ಆ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಡೌಟ್ ಫುಲ್ ಇದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಮತ್ತು ನಾವು ಆ ಒಂದು I P L twenty twenty six ಬಗ್ಗೆ ಡಿಸ್ಕಷನ್ ಮಾಡಬೇಕಾದ್ರೆ, ಲೂಕಿ ಫರ್ಗ್ಯೂಸನ್ಗೆ ಆಗಿದ್ದು ಕಾಫ್ ಇಂಜುರಿ. ಸೊ ಈ ಒಂದು ಕಾಫ್ ಇಂಜುರಿಯಿಂದ ರಿಕವರಿ ಆಗ್ಬೇಕಾದ್ರೆ ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ. ಏನಾದ್ರೂ ಇಲ್ಲಿ ಲೂಕಿ ಫರ್ಗ್ಯೂಸನ್ I P L twenty twenty six ಅಲ್ಲಿ ಫಸ್ಟ್ ಹಾಫ್ ಇಂದ ರೂಲ್ಡ್ ಔಟ್ ಆದ್ರೆ ನಾವಿಲ್ಲಿ ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. ಮೇ ಬಿ ಫುಲ್ ಟೂರ್ನಮೆಂಟ್ ಇಂದ ಔಟ್ ಆದ್ರೆ ಔಟ್ ಆಗಬಹುದು. ಸೊ ಇದ್ರ ಬಗ್ಗೆ ಮುಂದೆ ಏನೇ ಇನ್ಫಾರ್ಮೇಶನ್ ಬಂದ್ರು ನಾನ್ ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ I P L fans ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಅಲ್ಲಿ ಮಾತ್ರ I P L ನ ಪ್ರತಿಯೊಂದು ಅಪ್ಡೇಟ್ ಫಾಸ್ಟ್ ಆಗಿ ಶೇರ್ ಮಾಡ್ತೀನಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಮಾತ್ರ ಹೋಗಿ ಜಾಯ್ನ್ ಆಗಿ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ರೀಪ್ಲೇಸ್ಮೆಂಟ್ ಪ್ಲೇಯರ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಫ್ಯೂ ಡೇಸ್ ಇಂದ ಒಂದು ಅಪ್ಡೇಟ್ ಬರ್ತಿದೆ, ಅದು ಮುಸ್ತಾಫಿಜ್ ರೆಹಮಾನ್ ಅವರು I P L twenty twenty six ಇಂದ ರೂಲ್ಡ್ ಔಟ್ ಆಗಿದ್ದಾರೆ ಅಂತೇಳಿ. ಸೊ ಈಗ ಒಂದು ಬಿಗ್ ಅಪ್ಡೇಟ್ ಬರ್ತಿದೆ. So K K R management ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಮುಸ್ತಾಫಿಜ್ ರೆಹಮಾನ್ ಅವರಿಗೆ ಬರೋಬ್ಬರಿ ಒಂಬತ್ತು ಪಾಯಿಂಟ್ ಎರಡು ಕೋಟಿ ಕೊಟ್ಟು ಬೈ ಮಾಡಿದ್ರು. ಆಕ್ಚುಲಿ ಈ ಒಂದು ತಪ್ಪು ಕೆ ಕೆ ಆರ್ದಲ್ಲ, ಇದು ಆಕ್ಚುಲಿ ಬಿ ಸಿ ಸಿ ಐದವ್ರದ್ದು ತಪ್ಪು. ಆಕ್ಚುಲಿ ಇದು ನಮ್ಮ ಬಿ ಸಿ ಸಿ ಐದವರು ಕೆ ಕೆ ಆರ್ ಮ್ಯಾನೇಜ್ಮೆಂಟ್ಗೆ ಬಿಫೋರ್ ಆ ಒಂದು ಆಕ್ಷನ್ಗೂ ಮುಂಚೆ ಏನಾದರೂ ಇನ್ಫಾರ್ಮೇಶನ್ ಕೊಟ್ಟಿದ್ರೆ ಡೆಫಿನೆಟ್ ಆಗಿ ಕೆ ಕೆ ಆರ್ ಮ್ಯಾನೇಜ್ಮೆಂಟ್ ಮುಸ್ತಾಫಿಜ್ ರೆಹಮಾನ್ ಅವ್ರನ್ನ ಬೈ ಮಾಡ್ತಿಲ್ಲ. ಅಷ್ಟು ಕೋಟಿ ತಗೊಂಡು ಒಂದು ಒಳ್ಳೆ ಪ್ಲೇಯರ್ಗೆ ಬೈ ಮಾಡ್ತಾ ಇದ್ರು. ಬಟ್ ಇದು very very bad luck K K R ಮ್ಯಾನೇಜ್ಮೆಂಟ್ಗೆ. ಈಗ ರಿಪೋರ್ಟ್ಸ್ ನ ಪ್ರಕಾರ ಮುಸ್ತಾಫಿಜ್ ರೆಹಮಾನ್ ಅವರಿಗೆ ಒಂದು ಪರ್ಫೆಕ್ಟ್ ಆಗಿ ರಿಪ್ಲೇಸ್ಮೆಂಟ್ ಮಾಡುವಂತ ಪ್ಲೇಯರ್ ಯಾರಪ್ಪ ಅಂದ್ರೆ, ಅದು ಅಫ್ಘಾನಿಸ್ತಾನದ ಬೌಲರು ನವೀನ್ ಉಲ್ ಹಕ್ ಅವ್ರನ್ನ ರಿಪ್ಲೇಸ್ಮೆಂಟ್ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಅಪ್ಡೇಟ್ ಇದೆ. ಸೊ ಮುಸ್ತಫಿಜ್ ರೆಹಮಾನ್ ಅವರಿಗೆ ನವೀನ್ ಉಲ್ ಹಕ್ ಪರ್ಫೆಕ್ಟ್ ಆಗಿ ರಿಪ್ಲೇಸ್ಮೆಂಟ್ ಮಾಡ್ತಾರಾ ಅಥವಾ ಇಲ್ಲ ಅಂತೇಳಿ ನಮಗೆ next I P L twenty twenty six ಅಲ್ಲಿ ಗೊತ್ತಾಗುತ್ತೆ. ಬಟ್ ಇದು ಮಾತ್ರ ಅಫಿಷಿಯಲ್ ಆಗಿ ಇನ್ಫಾರ್ಮೇಶನ್ ಅಲ್ಲ. ಇದು ರಿಪೋರ್ಟ್ಸ್ ನ ಪ್ರಕಾರ ನವೀನ್ ಉಲ್ ಹಕ್ ಅವರು ಮುಸ್ತಫಿಜುರ್ ರೆಹಮಾನ್ ಅವರಿಗೆ ರಿಪ್ಲೇಸ್ಮೆಂಟ್ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಅಪ್ಡೇಟ್ ಇದೆ. ಸೊ ಮುಂದೆ ಏನಾದರೂ ಅಫಿಷಿಯಲ್ ಆಗಿ ಅಪ್ಡೇಟ್ ಬಂದ್ರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಅಪ್ಡೇಟ್, ಸೊ ರೀಸೆಂಟ್ ಆಗಿ ನಿನ್ನೆ ಒಂದು ಅಪ್ಡೇಟ್ ಬಂದಿತ್ತು. ಏನಪ್ಪಾ ಅಂದ್ರೆ, ಇಲ್ಲಿ ಎಂ ಸಿ ಎದವರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ರಿಲೀಸ್ ಮಾಡಿದ್ದಾರೆ. ಆರ್ ಸಿ ಬಿ ಅಥವಾ ಆರ್ ಆರ್ ಹೋಮ್ ಮ್ಯಾಚ್ ಅನ್ನು ಆ, ಮಹಾರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಪುಣೆ ಈ ಒಂದು ಗ್ರೌಂಡ್ ಅಲ್ಲಿ ಅವರ ಹೋಮ್ ಮ್ಯಾಚ್ ಅನ್ನು ಆಡ್ತಾ ಇದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿತ್ತು. ಆದ್ರೆ ನಿನ್ನೆ ಕ್ರಿಕ್ ಬಜ್ ಮತ್ತೊಂದು ಅಫಿಷಿಯಲ್ ಆಗಿ ಅಪ್ಡೇಟ್ ನ ಕೊಟ್ಟಿದೆ. ಏನಪ್ಪಾ ಅಂತ ಕೇಳಿದ್ರೆ, ಆರ್ ಸಿ ಎ ನಮ್ಮ ಬಿ ಸಿ ಸಿ ಐ ಅವರ ಜೊತೆ ಆರ್ಗ್ಯೂ ಮಾಡ್ತಾ ಇದೆ. ಏನಪ್ಪಾ ಅಂದ್ರೆ, next I P L twenty twenty six ಅಲ್ಲಿ ಆರ್ ಆರ್ ಹೋಮ್ ಮ್ಯಾಚ್ ಅನ್ನು ಹಳೆಯ ಹೋಮ್ ಗ್ರೌಂಡ್ ಸವಾಯ್ ಮಾನ್ ಸಿಂಗ್ ಈ ಒಂದು ಸ್ಟೇಡಿಯಂ ನ ರಿಟೈನ್ ಮಾಡಿ ಅಂತೇಳಿ ನಮ್ಮ ಬಿ ಸಿ ಸಿ ಐದವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ನಮ್ಮ ಬಿ ಸಿ ಸಿ ಐದವರು R C R C A ಆ ಒಂದು ಆರ್ಗ್ಯೂಗೆ ಅಗ್ರಿ ಮಾಡಿದ್ರೆ ಡೆಫಿನೆಟ್ ಆಗಿ ರಾಜಸ್ಥಾನ ರಾಯಲ್ಸ್ ಅವರ ಹಳೆಯ ಹೋಮ್ ಗ್ರೌಂಡ್ ಸವಾಯ್ ಮಾನ್ ಸಿಂಗ್ ಅಲ್ಲಿ ಆಡೋದು ಗ್ಯಾರಂಟಿ. ಆದ್ರೆ it's depending on B C C ಐದವರು agree ಮಾಡ್ತಾರ ಅಥವಾ ಇಲ್ಲ ಅಂತೇಳಿ. ಅಗ್ರಿ ಮಾಡಿದ್ರೆ ಆರ್ ಆರ್ ಅವರ ಹೋಮ್ ಗ್ರೌಂಡ್, ಹಳೆಯ ಹೋಮ್ ಸ್ಟೇಡಿಯಂ ಸವಾಯ್ ಮಾನ್ ಸಿಂಗ್ ಅಲ್ಲಿ ಆಡ್ತಾರೆ. So straight away R C B team M C A, Maharashtra cricket association Pune, ಇದು ಆರ್ ಸಿ ಬಿಯ ಹೊಸ ಹೋಮ್ ಗ್ರೌಂಡ್ ಅದು guarantee. But it's depending on ನಮ್ಮ ಬಿ ಸಿ ಸಿ ಐದವರು ಯಾವ ರೀತಿ ನಿರ್ಧಾರ ಮಾಡ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗಿದ್ದು. ಆಕ್ಚುಲಿ ಆರ್ ಆರ್ದು ಹೋಮ್ ಗ್ರೌಂಡ್ ಅದು ಸವಾಯ್ ಮಾನ್ ಸಿಂಗ್ ಸ್ಟೇಡಿಯಂ ಆಗಿ ಆಗಿರ್ಬೇಕಾಗಿತ್ತು. ಯಾಕಂದ್ರೆ ಆ ಅವರು ಓವರ್ the years ಅದೇ ಒಂದು ಗ್ರೌಂಡ್ ಅಲ್ಲಿ ಆಡಿದ್ರು. ಬಟ್ ಯಾಕಪ್ಪ ನಮ್ಮ ಬಿ ಸಿ ಸಿ ಐದವರು ಆ ಒಂದು ಸ್ಟೇಡಿಯಂ ನ ತೆಗೆದಾಕಿದ್ದಾರೆ ಅಂದ್ರೆ, ಅಲ್ಲಿ ಸರಿಯಾದ ಫೆಸಿಲಿಟಿ ಇಲ್ಲ. ಅದೇ ಒಂದು ರೀಸನ್ ಮೇಲೆ ನಮ್ಮ ಬಿ ಸಿ ಸಿ ಐದವರು ಆ ಒಂದು ಗ್ರೌಂಡ್ ನ ತೆಗೆದು ಹಾಕಿದ್ರು. ಬಟ್ ಈಗ ಆಲ್ ಸೆಟ್ ಅಗೇನು ಮತ್ತೆ ಇಲ್ಲಿ ಆರ್ ಸಿ ಎದವರು ರಿಕ್ವೆಸ್ಟ್ ಮಾಡ್ತಾ ಇದಾರೆ, ಆ ಒಂದು ಗ್ರೌಂಡ್ ಅನ್ನು ಮತ್ತೆ ಆರ್ ಗೆ ಹೋಮ್ ಮ್ಯಾಚ್ ಅನ್ನು ಆಡೋಕೆ ಬಿಡಿ ಅಂತೇಳಿ ರಿಕ್ವೆಸ್ಟ್ ನ ಮಾಡ್ತಾ ಇದಾರೆ. ಬಟ್ ನೋಡೋಣ ಮುಂದೆ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತೇಳಿ. ಏನಾದ್ರು ನಮ್ಮ ಬಿ ಸಿ ಸಿ ಐದವರು ಇದನ್ನ ಅಗ್ರಿ ಮಾಡಿದ್ರೆ ಆರ್ ಆರ್ ಅವರ ಹೋಮ್ ಗ್ರೌಂಡ್ ಸವಾಯ್ ಮಾನ್ ಸಿಂಗ್ ಆ ಒಂದು ಗ್ರೌಂಡ್ ಅಲ್ಲಿ ಆಡ್ತಾರೆ ಮತ್ತು R C B M C A ಈ ಒಂದು ಗ್ರೌಂಡ್ ಅಲ್ಲಿ ಆಡೋದು ಕನ್ಫರ್ಮ್. ಇದ್ರ ಬಗ್ಗೆ ಮುಂದೆ ಏನೇ ಇನ್ಫಾರ್ಮೇಶನ್ ಬಂದ್ರು ಆ ಇನ್ಫಾರ್ಮೇಶನ್ ನಾನ್ ನಿಮ್ಗೆ ಹೇಳ್ತೀನಿ. ಸೊ ಪ್ರತಿಯೊಬ್ಬ I P L fans ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ ಬೇಗ ಬೇಗ ಜಾಯ್ನ್ ಆಗಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.